ಪ್ರಿಯ ವೀಕ್ಷಕರೇ, ನಮಸ್ಕಾರ. ಆರ್ ಎನ್ ನ್ಯೂಸ್ಗೆ ಸ್ವಾಗತ.
ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಗುಡಸ್ನಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಶಿಕ್ಷಕ ವೃಂದ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದು ಶೋಭೆ ತಂದುಕೊಟ್ರು.
ವಿದ್ಯಾರ್ಥಿಗಳೇ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಹದಿನೆಂಟುನೂರ ಎಂಬತ್ತೆಂಟು
ಎಲ್ಲರಿಗೂ ಅಭಿನಂದನೆಗಳು. Shivanand B M, R N news, Hukkeri.
ತಮಿಳುನಾಡಿನ ತಿರುತ್ತಣಿ ಅನ್ನುವಂಥ ಊರಿನಲ್ಲಿ ಸೆಪ್ಟೆಂಬರ್ ಐದರಂದ ಜನ್ಮ ತಾಳಿದರು. ವೀರ ವೀರಸ್ವಾಮಿ ಮತ್ತು ಸೀತಮ್ಮ ಇವರ ಒಂದು ದಂಪತಿಗಳ ಉದರದಲ್ಲಿ ಜನ್ಮ ತಾಳಿದ್ದಾರೆ. ವಿದ್ಯೆಯನ್ನು ಅರಿಸಿ ಜ್ಞಾನಾರ್ಜನೆಯನ್ನು ಮಾಡಿಕೊಂಡು ಎಲ್ಲರಿಗೂ ಆ ವಿದ್ಯೆಯನ್ನು ಧಾರೆ ಎರುವುದಕ್ಕೋಸ್ಕರ ಅವರು ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಅಲಂಕಾರ ಮಾಡಿರ್ತಕ್ಕಂಥ ಡಾಕ್ಟರ್ ರಾಧಾಕೃಷ್ಣನ್ರವರು.